ಹಿಂದೆ ಪಡೆಯಿರಿ, ನಾವು ಆರೋಪಿಗಳನ್ನು ಬಂಧನ ಮಾಡ್ತೇವೆ ಅಂತ. ಆರೋಪಿಗಳನ್ನು ಬಂಧನವನ್ನು ಮಾಡಿದ್ರು. ಇಬ್ರು ಆರೋಪಿಗಳನ್ನು ಬಂಧನ ಮಾಡಿದ್ರು. ಅದು ಬಂಧನ ಮಾಡಿದ್ರ ಅಲ್ಲ, ಕಕ್ಕಿಂಜೆಯ ಪರಿಸರದಲ್ಲಿರುವ ಗೋ ಹತ್ಯೆ ಮಾಡುವವರು ತಂದು ಶರಣಾಗತಿ ಮಾಡಿದ್ರ ನಮಗೆ ಗೊತ್ತಿಲ್ಲ. ಆದ್ರೆ ಇವತ್ತು ಧರ್ಮಸ್ಥಳದ ಈ ಸ್ಥಳೀಯ ಪೊಲೀಸ್ ಠಾಣೆಯ ಇವತ್ತು ಪೊಲೀಸ್ ಅಧಿಕಾರಿಗಳ ಜೊತೆ ನಾವು ಇವತ್ತು ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಈ ಪ್ರಕರಣದಲ್ಲಿ ಬಂಧಿಸಿದ ಆರೋಪಿಗಳ ಸ್ಥಳ ಮಹಜರು ಮಾಡಿದ್ದೀರಾ? ಆ ಆರೋಪಿಗಳು ಆ ಗೋವನ್ನು ಕಡಿದು ಎಲ್ಲಿ ಕಡಿದು ಅಲ್ಲಿ ತಂದು ಆ ನದಿಗೆ ತಂದು ಅದರ ತ್ಯಾಜ್ಯವನ್ನು ತಂದು ಹಾಕಿದ್ದಾರೆ ಎಂಬುದನ್ನು ನೀವು ತನಿಖೆ ಮಾಡಿದ್ದೀರಾ? ಯಾವ ವಾಹನದಲ್ಲಿ ಆ ಗೋವಿನ ತ್ಯಾಜ್ಯವನ್ನು ತಂದಿದ್ದೀರಾ ಎಂಬುದನ್ನು ಇವತ್ತು ಪೊಲೀಸ್ ಇಲಾಖೆ ತನಿಖೆ ಮಾಡಿದೆ ಎಂಬ ಪ್ರಶ್ನೆಯನ್ನು ಇವತ್ತು ನಾವು ಕೇಳಬೇಕಾಗಿದೆ. ಕಚೇರಿವರೆಗೆ ಇವತ್ತು ನೂರಾರು ಅಕ್ರಮ ಕಸಾಯಿಖಾನೆಗಳಿವೆ. ಇವತ್ತು ಅದರ ಬಗ್ಗೆ ಒಂದೇ ಒಂದು ಇವತ್ತು ಪೊಲೀಸ್ ಇಲಾಖೆಯಿಂದ ದಾಳಿ ನಡೆದಿಲ್ಲ. ಇವತ್ತು ಚಾರ್ಮಾಡಿ ಗೇಟಿಂದ ಮಂಗಳೂರಿನವರೆಗೆ ನೂರಾರು ಬೀಫ್ ಸ್ಟಾಲ್ಗಳಿವೆ. ಅಲ್ಲಿ ಬೀಫ್ನ ಹೆಸರಿನಲ್ಲಿ ಇವತ್ತು ಗೋ ಮಾಂಸದ ಪದಾರ್ಥವನ್ನು ಇವತ್ತು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಇವತ್ತು ಪೊಲೀಸ್ ಇಲಾಖೆ ತನಿಖೆ ಮಾಡಿಲ್ಲ. ಇವತ್ತು ಒಬ್ಬನೇ ಒಬ್ಬ ಗೋಕಲ್ಲನಿಗೆ ಅಥವಾ ಗೋ ಹಂತಕನಿಗೆ ಒಂದೇ ಒಂದು 107 ಆಗಿರ್ಬೋದು ಅಥವಾ ಗಡೀಪಾರನ ಶಿಕ್ಷೆ ಆಗಿಲ್ಲ. ಬದಲಾಗಿ ಅದನ್ನು ಅವ ಭಯೋತ್ಪಾದಕನಾಗ್ತಾನೆ. ಒಬ್ಬ ಮುಸಲ್ಮಾನ ತಮ್ಮ ಇಸ್ಲಾಮಿಗೋಸ್ಕರ ಏನೆಲ್ಲ ಆಗ್ತಾನಂತ ಆದ್ರೆ, ಈ ಗೋಮಾತೆಯ ರಕ್ಷಣೆಗಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರ ಜೊತೆ ಇಡೀ ಹಿಂದೂ ಸಮಾಜ ಯಾವುದೇ ರೀತಿಯ ತ್ಯಾಗ ಕೂಡ ಸಿದ್ಧ ಇದೆ ಎಂಬ ಈ ಸ್ಪಷ್ಟವಾದ ಸಂದೇಶವನ್ನು ಈ ಸಂದರ್ಭದಲ್ಲಿ ನಾವು ಇವತ್ತು ಕೊಡ್ತಾ ಇದ್ದೇವೆ. ಅದರ ಜೊತೆ ನಾವೊಂದು ಇವತ್ತು ಸಂಕಲ್ಪವನ್ನು ಮಾಡಬೇಕಾಗಿದೆ. ಏನದು ಆ ಸಂಕಲ್ಪ? ಭರತ ಭೂಮಿಯಲ್ಲಿ ಯಾವುದೇ ಒಂದು ಹಿಂದೂ ಯುವತಿಯ ಮೇಲೆ ಕೈ ಹಾಕುವ ಜಿಹಾದಿ ಆಲೋಚನೆ ಮಾಡಬೇಕು. ಅವನು ಬಜರಂಗದಳ ಹೆಸರು ಕೇಳಿದೊಡನೆ ಅವನ ಮೈಯಲ್ಲಿ ನಡುಕ ಉಂಟಾಗಬೇಕು. ಆ ಸಂದರ್ಭಕ್ಕಾಗಿ ನಾವು ಇವತ್ತು ಹೋರಾಡಬೇಕಾಗಿದೆ. ಗೋಮಾತೆಯ ಹತ್ಯೆ ಮಾಡುವ ಮೊದಲು ಹತ್ಯೆ ಮಾಡಲು ಪ್ರಯತ್ನ ಮಾಡುವ ಆ ಜಿಹಾದಿಯ ಕೈ ನಡುಗಬೇಕು. ಆ ಸಂದರ್ಭಕ್ಕೋಸ್ಕರ ನಾವು ಹೋರಾಡಬೇಕಾಗಿದೆ. ಯುದ್ಧ ಪ್ರಾರಂಭ ಆಗಿದೆ, ಧರ್ಮ ಯುದ್ಧ ಪ್ರಾರಂಭವಾಗಿದೆ. ಒಂದು ಕಡೆ ಗೋರಕ್ಷಕರು, ಒಂದು ಕಡೆ ಗೋಭಕ್ಷಕರು.
ಇವತ್ತು ಹಿಂದೂ ಧರ್ಮದ ಮೇಲೆ ಸಾವಿರಾರು ದಾಳಿಗಳು ಆದರೂ ಕೂಡ ಇವತ್ತು ಹಿಂದೂ ಧರ್ಮ ತನ್ನತನವನ್ನು ಯಾವತ್ತೂ ಬಿಟ್ಟುಕೊಟ್ಟಿಲ್ಲ. ಒಂದು ಸಂದರ್ಭದಲ್ಲಿ ಮೃತ್ಯುವಿನ ಗಂಟಲನ್ನು ಸೀಳಿ ಮೃತ್ಯುವಿಗೆ ಮೃತ್ಯುವನ್ನು ಕಾಣಿಸಿ ತಾನು ಮೃತ್ಯುಂಜಯನಾದಂತಹ ಏಕೈಕ ಧರ್ಮ ಅಂತ ಇದ್ರೆ ಅದು ನನ್ನ ಹಿಂದೂ ಧರ್ಮ, ಅದು ನನ್ನ ಹಿಂದೂ ಧರ್ಮ ಅಂತ ಹಿಂದೂ ಧರ್ಮವನ್ನು ಸೋಲಿಸಲು ನಾನಾ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅದರ ಮುಂದುವರಿದ ಭಾಗವೇ ಇವತ್ತಿನ ಗೋಹತ್ಯೆ, ಇವತ್ತಿನ ಗೋಹತ್ಯೆ. ನಾವೆಲ್ಲರೂ ಒಂದು ಸಂಕಲ್ಪ ಮಾಡಬೇಕಾಗಿದೆ, ನಾವೆಲ್ಲರೂ ಒಂದು ಪ್ರತಿಜ್ಞೆಯನ್ನು ಮಾಡಬೇಕಾಗಿದೆ. ಆ ಪ್ರತಿಜ್ಞೆ ಮಹಾಭಾರತದ ಅರ್ಜುನನ ರೀತಿಯಲ್ಲಿ ಕಠೋರವಾಗಬೇಕಾಗಿದೆ. ಆ ಪ್ರತಿಜ್ಞೆ ಮಹಾಭಾರತದ ಭೀಷ್ಮನ ರೀತಿಯಲ್ಲಿ ಇರಬೇಕಾಗಿದೆ. ಆ ಪ್ರತಿಜ್ಞೆ ಅವಕಾಶ ಇಲ್ಲ, ಪೊಲೀಸ್ ಅನುಮತಿ ಇಲ್ಲ ಎಂಬ ಮಾತು ನಮ್ಮ ಕಾರ್ಯಕರ್ತರ ನಡುವೆ ಇವತ್ತು ಕೇಳಿ ಬರ್ತಾ ಇದೆ. ಇವತ್ತು ಇಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಅನುಮತಿ ಕೊಡ್ಲಿಲ್ಲ ಅಂತೆ. ಇವತ್ತು ಪೊಲೀಸರಲ್ಲಿ ಇವತ್ತು ಹೇಳಬೇಕು, ಗೋಮಾತೆಯ ರಕ್ಷಣೆಗಾಗಿ, ಗೋವಿನ ರಕ್ಷಣೆಗಾಗಿ ಪ್ರತಿಭಟನೆ ಮಾಡಲಿಕ್ಕೆ ಯಾವುದೇ ದೊಣ್ಣೆ ನಾಯಕನ ಅನುಮತಿಯ ಅವಶ್ಯಕತೆ ಇಲ್ಲ. ನಮ್ಮ ಗೋವಿನ ರಕ್ಷಣೆ, ನಮ್ಮ ಮಾನಬಿಂದುಗಳ ರಕ್ಷಣೆಗಾಗಿ ನಾವು ಯಾವುದೇ ರೀತಿಯ ಪ್ರತಿಭಟನೆಗೆ ನಾವು ಸಿದ್ಧರಿದ್ದೇವೆ ಎಂಬ ಎಚ್ಚರಿಕೆಯನ್ನು ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೇವೆ. ಕಳೆದ 15 ದಿನಗಳ ಹಿಂದೆ ಚಾರ್ಮಾಡಿಯ ಆ ಮೃತ್ಯುಂಜಯ ನದಿ ಅದು ಸೇರುವುದು ನೇತ್ರಾವತಿ ನದಿಗೆ. ಆ ನೇತ್ರಾವತಿ ನದಿಯ ನೀರು ಕೋಟ್ಯಾಂತರ ಭಕ್ತರು ಬರುವ ಆ ಧರ್ಮಸ್ಥಳದ ಮಂಜುನಾಥನ ಅಭಿಷೇಕಕ್ಕೆ ಉಪಯೋಗ ಪಡುತ್ತದೆ. ಅಂತ ಆ ನೀರನ್ನು, ಅಂತಹ ನದಿಯನ್ನು ಇವತ್ತು ಕಲುಷಿತ ಮಾಡಬೇಕು, ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಬೇಕು ಎಂಬ ಕಾರಣಕ್ಕಾಗಿ ಅಲ್ಲಿ ನಾವು ಹಿಂದೂಗಳು ಪೂಜೆ ಮಾಡುವ ಗೋವಿನ ರುಂಡ ಮತ್ತು ಅದರ ತ್ಯಾಜ್ಯವನ್ನು ತಂದು ಹಾಕಿದಂತಹ ಒಂದು ಘಟನೆ ನಡೆದಿತ್ತು. ಕೂಡಲೇ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರು ಸ್ಥಳೀಯ ಪೊಲೀಸ್ ಠಾಣೆಗೆ ದೂರನ್ನು ನೀಡ್ತಾರೆ. ಕಾರ್ಯಕರ್ತರಿಗೆ ಇವತ್ತು ಗಡಿಪಾರಿನ ಶಿಕ್ಷೆ, 107ನ ಶಿಕ್ಷೆ. ಇವತ್ತು ಸಹಿಸಿದಷ್ಟು ಸಹಿಸಿದ್ದೇವೆ, ಪ್ರತಿಭಟನೆ ಮಾಡಿದಷ್ಟು ಮಾಡಿದ್ದೇವೆ, ಹೋರಾಟ ಮಾಡಿದಷ್ಟು ಮಾಡಿದ್ದೇವೆ, ಇನ್ನೂ ಸಾಧ್ಯವಿಲ್ಲ. ಬಿಷ್ಣೋಯ್ ಸಮಾಜ ಆ ಕೃಷ್ಣ ಮೃಗವನ್ನು ದೇವರೊಂದು ಪೂಜೆ ಮಾಡ್ತಿತ್ತು. ಆ ಕೃಷ್ಣ ಮೃಗವನ್ನು ಬಾಲಿವುಡ್ನ ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್ ಕೊಂದ ಎಂಬ ಕಾರಣಕ್ಕಾಗಿ ಇವತ್ತು ಲಾರೆನ್ಸ್ ಬಿಷ್ಣೋಯ್ ಸಲ್ಮಾನ್ ಖಾನ್ನ ಹಿಂದೆ ಬಿದ್ದಿದ್ದಾನೆ. ಅದೇ ರೀತಿ ಇವತ್ತು ಗೋಹತ್ಯೆ ಮಾಡುವವರ ವಿರುದ್ಧ ಬಜರಂಗದಳ ಕಾರ್ಯಕರ್ತರು ಕೂಡ ಲಾರೆನ್ಸ್ ಬಿಷ್ಣೋಯ್ಗಳಾದ್ರೆ ಇವತ್ತು ನಿಮ್ಮ ಪರಿಸ್ಥಿತಿ ಏನು? ಇವತ್ತು ಒಬ್ಬ ಲಾರೆನ್ಸ್ ಬಿಷ್ಣೋಯನ್ನು ನಿಯಂತ್ರಿಸಲು ಇವತ್ತು ಮುಸಲ್ಮಾನರಿಗೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾದ್ರೆ ಸಾವಿರಾರು ಲಾರೆನ್ಸ್ ಬಿಷ್ಣೋಯ್ಗಳಾದ್ರೆ, ಬಜರಂಗದಳದ ಕಾರ್ಯಕರ್ತರು ಲಾರೆನ್ಸ್ ಬಿಷ್ಣೋಯ್ಗಳಾದರೆ ಇವತ್ತು ಮುಸಲ್ಮಾನರ ಪರಿಸ್ಥಿತಿ ಏನು ಅಂತ ಪರಿಸ್ಥಿತಿಗೆ ಆಸ್ಪದ ಕೊಡಬೇಡಿ. ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಬೇಡಿ, ಗೋವಿನ ಹತ್ಯೆ ಮಾಡಬೇಡಿ. ಮೊನ್ನೆ ಬೆಳಗಾವಿಯ ವಿಧಾನಸಭೆಯ ಕಲಾಪದಲ್ಲಿ ಇಲ್ಲಿಯ ಶಾಸಕರು ಆನೆಯ ಬಗ್ಗೆ ಮಾತಾಡಿದ್ದಕ್ಕೆ ಕರ್ನಾಟಕ ರಾಜ್ಯ ಸ್ಪೀಕರ್ ಮಾನವೀಯತೆಯ ಪಾಠ ಮಾಡಿದರು. ಆದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ನಿತ್ಯ ನಿರಂತರವಾಗಿ ಗೋವಿನ ಹತ್ಯೆ ಆದ್ರೂ ಕೂಡ ಇವತ್ತು ಕರ್ನಾಟಕದ ಸ್ಪೀಕರ್ನ ಬಾಯಿಗೆ ಬೀಗ ಹಾಕಿದ್ದಾರೆ.